ನಾ ಯಾದಗಿರಿಗೆ ಬರೋದು ಇಂಪಾರ್ಟೆನ್ಸ್ ಏನಿದೆ ಅಂದರು, ನಮ್ಮ ಸರ್ಕಾರದ ಎರಡು ವರ್ಷ ಇಪ್ಪತ್ತನೇ ತಾರೀಕು ಹೊಸಪೇಟೆನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದೆ. ಐದು ಲಕ್ಷ ಐದು ಲಕ್ಷಕ್ಕಿಂತ ಜಾಸ್ತಿ ಜನ ಬರ್ತಾರೆ ಅಲ್ಲಿ. ಯಾಕಂದರೆ ಬೆನಿಫಿಷರೀಸ್ ಒಂದು ಲಕ್ಷ ಬೆನಿಫಿಷರೀಸ್ಗೆ ಹಕ್ಕುಪತ್ರ ಕೊಡ್ಲತ್ತಿದ್ದೆವು. ಮತ್ತು ಬೇರೆ ಬೇರೆ ಸ್ಕೀಮ್ನಲ್ಲಿ ಎಲ್ಲರಿಗೆ ಹಕ್ಕುಪತ್ರ. ಮತ್ತು ಎರಡು ವರ್ಷ ನಮ್ಮ ಸರ್ಕಾರ ಬಂದ್ರ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ deputy C M D K Shivakumar ಅವರು, ಇಡೀ ಗೌರ್ಮೆಂಟ್ ಎರಡು ವರ್ಷನಲ್ಲಿ ಏನೇನು ಮಾಡಿದ್ದಾರೆ, ಬರೋಕ್ಕಿಂತ ಮೊದಲು ಏನು ಹೇಳಿದರು ಕಾಂಗ್ರೆಸ್ ಪಾರ್ಟಿ, ಮತ್ತು ಬಂದ್ರ ಮೇಲೆ ಆ ಏನೇನು ಮಾತು ಹೇಳಿದರು ಆ ಎಲ್ಲ ಮಾಡಿದ್ದಾರೆ. ಅದನ್ನಲ್ಲಿ ಮೇನ್ ಮುಖ್ಯ ಐದು ಗ್ಯಾರಂಟಿ ಹೇಳಿದರು, ನಿಮಗೆ ಗೊತ್ತಿದೆ. ಅದರಲ್ಲಿ ಕರೆಂಟ್ ಫ್ರೀ, ಬಸ್ ಫ್ರೀ, ಮತ್ತು ಹೆಣ್ಮಕ್ಳಿಗೆ ಎರಡು ಸಾವಿರ ಮನೆ ಮನೆಗೆ, ಯುವಕರಿಗೆ ಗೃಹಲಕ್ಷ್ಮಿ, ಆ ಥರ ಐದು ಗ್ಯಾರಂಟಿ. ಅದು ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ ಎಕ್ಸ್ಪೆಂಡಿಚರ್ ಇದೆ. ಎರಡು ವರ್ಷ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ. ಮತ್ತು ಬೇರೆ ಬೇರೆ ಸ್ಕೀಮ್ನಲ್ಲಿ ಸುಮಾರಿದೆ. ಹೇಳಬೇಕಂದ್ರೆ ಇಷ್ಟು ದೊಡ್ಡದು ಪಟ್ಟಿ ಇದೆ. ಇಪ್ಪತ್ತನೇ ತಾರೀಕು ತಾರೀಕಿಗೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧೀಜಿಯವರು ಮತ್ತು ಎಲ್ಲ ಸೀನಿಯರ್ ಲೀಡರ್, ಸೆಂಟ್ರಲ್ ಪಾರ್ಟಿ, ಸ್ಟೇಟ್ದು ಎಲ್ಲರೂ ಆ ದಿವಸ ಬರ್ತಾರೆ. ಅದ್ರ ಸಲುವಾಗಿ ನಾನು ಪಾರ್ಟಿಗೆ ವಿಸಿಟ್ ಕೊಡಿ ಕೊಟ್ಟಿದ್ದೀನಿ. ಜೊತೆಗೆ ಈಗ ನಾನು ಚೆಕ್ ಮಾಡ್ತೇನೆ ಯಾವ ಸ್ಕೀಮ್ನಲ್ಲಿ ಇದೆ ಅಂತ. ಅದು ಪರ್ಮನೆಂಟ್ ಸ್ಟಾಫ್ ಇದೆ, ಆರ್ ಕಾಂಟ್ಯಾಕ್ಟ್ ನಿನ್ನೆ ಜಮಾ ಆಗಿದೆ ಅಂತ, ನಿನ್ನೆ ಆಗಿದೆ ಅಂತ.
ಸರ್, ನಿನ್ನೆ ಜಮಾ ಆಗಿದೆ ಅಂತದ ಅಮೌಂಟ್ ನಿನ್ನೆ ನಿನ್ನೆ.
ಆದರೂ ಏನು ಸಮಸ್ಯೆ ಇದೆ ಅಂತ ಚೆಕ್ ಮಾಡಿಸಿ.
ಸರ್, ಸರ್
ಸರ್, ಈಗ ಎರಡು ವರ್ಷ ಪೂರೈಕೆಯಾಗಿ ಸಮಾವೇಶ ಮಾಡ್ತಾ ಇದ್ರಿ, ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಸರ್.
ಹೌದು, ಇಲ್ಲ ಈಗ ಮಾಡ್ತಾರೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಅದು ಕೊಟ್ಟೇ ಕೊಡ್ತಾರೆ.
ಅಲ್ಲ ಸರ್, ಸರ್ಕಾರದಲ್ಲಿ ಸರ್ ಅಂದ್ರೆ ಈ ಗ್ಯಾರಂಟಿ ಯೋಜನೆಗಳು ಆರ್ಥಿಕ ಮಗ್ಗ ಮುಗ್ಗಟ್ಟಿಗೆ ಕಾರಣ ಐತೆ ಅಂತ ಒಂದು ಹಣಕಾಸಿನ ಸಮಸ್ಯೆ ಆಗ್ತದೆ
ಸರ್ಕಾರದಲ್ಲಿ ಕೊರತೆ ಇದೆ ಅಂತ
ಏನು
ಅಲ್ಲ, ಈಗ ಸ- ನಿಮ್ಮ ನಿಮ್ಮ ಯೋಜನೆಗಳು ಸಮರ್ಪಕವಾಗಿ ತಲುಪಿದಾವೆ ಅಂತ ಸಮಾವೇಶ ಮಾಡ್ತಾ ಇದ್ರಿ ಸರ್.
ಗ್ಯಾರಂಟಿ ಯೋಜನೆಗಳಿಂದ.
ಈಗ ಆದ್ರೆ ಮೂರು ತಿಂಗಳಿಂದ ಹಣ ಜಮಾ ಆಗಿಲ್ಲ ಸರ್.
ಈಗ ಜಮಾ ಆಗಿದೆ ಅಂತ ಈಗ ಇಲ್ಲ, ಈಗ ನಾನು ಬೇರೆ ಕಾರ್ಯಕ್ರಮಕ್ಕೆ ಬಂದೀನಿ.
ಸರ್ ಸರ್ ಇನ್ನೊಂದು ಗ್ಯಾರಂಟಿ ಮಾಡ್ತಾ ಇದೆ ಸ್ವಲ್ಪ.
ಇದು ಫಸ್ಟ್ ಮುಗಿಸ್ತೇನೆ, ಆಮೇಲೆ ಅದು ಸಪ್ರೇಟ್ ಮಾತಾಡ್ತೇನೆ. ನೋಡಿ.
ಸರ್, ತೆಲಂಗಾಣ.